ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಈ ಚಾನೆಲ್ನಲ್ಲಿ ಹೋದ ವಿಡಿಯೋದಲ್ಲಿ Insomnia ಅಂದ್ರೆ ಏನು, ಅಂದ್ರೆ ನಿದ್ರಾಹೀನತೆ ಅಂದ್ರೆ ಏನು ಅಂತ ಒಂದು ಮಾಹಿತಿ ಕೊಡಲಾಗಿತ್ತು. ಅದೇ ವಿಡಿಯೋದಲ್ಲಿ Sleep cycle ಬಗ್ಗೆನೂ ಒಂದು ಮಾಹಿತಿ ಕೊಡಲಾಗಿತ್ತು. ಈ ವಿಡಿಯೋದಲ್ಲಿ Sleep cycle ಅಂದ್ರೆ ಏನು ಅಂತ ನೋಡೋಣ. ನಿದ್ರಾ ಚಕ್ರ ಅಂದ್ರೆ ಏನು ಅಂತ. ಈ Sleep cycle ಒಂದು ಆರೋಗ್ಯಕರ ನಿದ್ರೆಯ ಒಂದು ಸಂಕೇತ. ಇದು ಬೇರೆ ಬೇರೆ ಹಂತಗಳಲ್ಲಿ ನಾವು ನಿದ್ರೆ ಮಾಡ್ತೀವಿ. ಯಾವ ಯಾವ ಹಂತಗಳು ಅಂತ ಮುಂದೆ ನೋಡೋಣ. ಸೊ ವ್ಯಕ್ತಿ ಪೂರ್ತಿ ಈ ಸ್ಲೀಪ್ ಸೈಕಲ್ನ ಒಂದು ಈ ಏನ್ ಸರ್ಕಲ್ನ ಒಂದು ಕಂಪ್ಲೀಟ್ ಮಾಡ್ತಾ ಇದ್ದಾನೆ ಅಂದ್ರೆ ಅವನು ಆರೋಗ್ಯಕರವಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಮತ್ತು ಅವನ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮ ಬೀರ್ತಾ ಇದೆ. ನಿದ್ರೆಯಿಂದ ಅವನ ದೇಹಕ್ಕೆ, ಮನಸ್ಸಿಗೆ ಲಾಭ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಯಾವ ಯಾವ ಹಂತಗಳಿರುತ್ತೆ ಅನ್ನೋದನ್ನ ನೋಡೋಣ. ಮತ್ತೆ ಯಾವ ಯಾವ ಹಂತಗಳು ಅಂದ್ರೆ ಈ ಎಲ್ಲಾ ಹಂತಗಳನ್ನ ಯಾರು ಪೂರ್ತಿ ಮಾಡೋದಿಲ್ವೋ, ಸರಿಯಾಗಿ ನಿದ್ರೆ ಆಗೋದಿಲ್ಲ. ಈಗ ನಿದ್ರೆ ಬರುತ್ತೆ ಆದ್ರೆ ಮಧ್ಯ ಮಧ್ಯೆ ಎಚ್ಚರ ಆಗ್ತಾ ಇರುತ್ತೆ ರಾತ್ರಿ ಯಾವಾಗ್ಲೂ ಅಂತ ಇದ್ರೆ ಅದು ಒಂದು ಅನಾರೋಗ್ಯದ ಸೂಚನೆ ಆಗುತ್ತೆ ಅಥವಾ ಅನಾರೋಗ್ಯಕ್ಕೆ ಕಾರಣ ಕೂಡ ಆಗ್ಬೋದು. ಬರೀ ದೈಹಿಕವಾಗಿ ಅಷ್ಟೇ ಅಲ್ಲ, ಸರಿಯಾಗಿ ನಿದ್ದೆ ಮಾಡದೇ ಇದ್ರೆ ಕೆಲವೊಂದ್ಸತಿ ಖಿನ್ನತೆ ಮತ್ತೆ ಆತಂಕ ಕೂಡ ನಮಗೆ ಕಾಡ್ಬೋದು. ಮತ್ತೆ ಅತಿಯಾದ BP ಕೂಡ ಬರ್ಬೋದು. ಅಂದ್ರೆ ಯಾಕೆಂದ್ರೆ ನಮ್ಮ ನಿದ್ರೆಯ ಸ್ಥಿತಿಯಲ್ಲೇನೆ ನಮಗೆ ಹಾರ್ಟಿಗೆ ಮತ್ತೆ ಮೆದುಳಿಗೆ ಸರಿಯಾಗಿ ರೆಸ್ಟ್ ಆಗೋದು. ಹಾಗಾಗಿ ಅದು ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ನಮಗೆ ರಕ್ತದೊತ್ತಡ ಎಲ್ಲ ಸರಿಯಾಗಿ ಅಂದ್ರೆ ಬರುತ್ತೆ, ಬೇಗನೆ ಸಣ್ಣ ಏಜಿಗೆನೆ ಬರುವ ಸಾಧ್ಯತೆ ಇರುತ್ತೆ. ಮತ್ತೆ ಮಾನಸಿಕವಾಗಿ ಕೂಡ ತುಂಬಾ ಆತಂಕ, ಆಂಗ್ಸೈಟಿ ಈ ರೀತಿ ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಮೆದುಳಿಗೂ ಸಹ ಸರಿಯಾಗಿ ರೆಸ್ಟ್ ಆಗಿರೋದಿಲ್ಲ. ಅಂದ್ರೆ ಈ ಎಲ್ಲಾ ಹಂತಗಳಲ್ಲೂ ನಾವು ಬೇರೆ ಬೇರೆ ರೀತಿ ನಿದ್ರೆ ಮಾಡ್ತಾ ಇರ್ತೀವಿ. ಅಂದ್ರೆ ಕೆಲವೊಂದು ಹಂತದಲ್ಲಿ ನಾವು ಒಂದ್ ಸ್ವಲ್ಪ ಲೈಟ್ ಆಗಿ ನಿದ್ರೆ ಬಂದಿರುತ್ತೆ, ಪೂರ್ತಿ ಗಾಢವಾಗಿ ನಿದ್ದೆ ಬಂದಿರಲ್ಲ. ಒಂದು ಹಂತದಲ್ಲಿ ತುಂಬಾ ಗಾಢವಾಗಿ ನಿದ್ದೆ ಬಂದಿರುತ್ತೆ, ಇನ್ನೊಂದು ಹಂತದಲ್ಲಿ ಕನಸುಗಳೆಲ್ಲ ಬೀಳ್ತಾ ಇರುತ್ತೆ. ಸೊ ನೋಡೋಣ ಬನ್ನಿ ಯಾವ್ಯಾವ ಸ್ಟೇಜಸ್ ಅಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಸೊ ಸ್ಟೇಜ್ ನಂಬರ್ 1, ಮೊದಲನೇ ಹಂತದಲ್ಲಿ, ಈ ಹಂತದಲ್ಲಿ ನಮಗೆ ಲೈಟ್ ಆಗಿ ನಿದ್ದೆ ಬಂದಿರುತ್ತೆ, ಲಘುವಾಗಿ ನಿದ್ದೆ ಬಂದಿರುತ್ತೆ. ಇದನ್ನ ಸಾಮಾನ್ಯವಾಗಿ ಒಂಥರ ಹಸಿ ಹಸಿ ನಿದ್ರೆ ಅಂತ ಹೇಳ್ಬೋದು. ಈ ಸ್ಥಿತಿಯಲ್ಲಿ ಸ್ವಲ್ಪ ಶಬ್ದ ಆದ್ರೂ ನಮಗೆ ಬೇಗ ಎಚ್ಚರ ಆಗ್ಬಿಡುತ್ತೆ. ಸೊ ಈ ಸ್ಥಿತಿಯಲ್ಲಿ ಕಣ್ಣುಗಳು ಸಹಿತ ಒಂದ್ ಸ್ವಲ್ಪ ಮೂವ್ ಮಾಡ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಸ್ನಾಯುಗಳು ಸಹಿತ ಚಟುವಟಿಕೆಯಲ್ಲಿ ಇರುತ್ತೆ. ಅಂದ್ರೆ ಸ್ವಲ್ಪ ಮಗ್ಳು ಮಗ್ಚೋದು, ಆ ಕಡೆ ಈ ಕಡೆ ತಿರ್ಗೋದು, ಕೈ ಕಾಲು ಅಲ್ಲಾಡ್ಸೋದು ಎಲ್ಲ ನಡೀತಾ ಇರುತ್ತೆ.
ಇದು ಮೊದಲನೇ ಹಂತ. ಎರಡನೇ ಹಂತ, ಎರಡನೇ stage, second stage of sleep ಹೇಗಿರುತ್ತೆ ಅಂದ್ರೆ, ಮೊದಲ ಹಂತದ ಚಕ್ರವನ್ನು ಪೂರ್ಣಗೊಳಿಸಿದಾಗ ಎರಡನೇ ಹಂತ ಸ್ಟಾರ್ಟ್ ಆಗುತ್ತೆ. ಈ ಸಂದರ್ಭದಲ್ಲಿ ಮೆದುಳು ಏನಿರುತ್ತೆ ಸ್ವಲ್ಪ ಆಳವಾಗಿ ನಿದ್ರೆ ಹೋಗ್ಲಿಕ್ಕೆ ತಯಾರಿ ನಡೆಸ್ತಾ ಇರುತ್ತೆ. ಈ ಟೈಮಲ್ಲಿ ಕಣ್ಣುಗಳ ಚಲನೆ ಏನಿರುತ್ತೆ ನಿಧಾನ ಆಗಕ್ಕೆ ಶುರು ಆಗುತ್ತೆ. ಅಂದ್ರೆ ಸ್ವಲ್ಪ ಫಾಸ್ಟ್ ಆಗಿ ಕಣ್ಣುಗಳ ಚಲನಿಸ್ತಾ ಇದ್ದಿದ್ದು ಸ್ವಲ್ಪ ನಿಧಾನ ಆಗುತ್ತೆ. ಆಮೇಲೆ ದೇಹದ ಟೆಂಪ್ರೇಚರ್ ಏನಿದೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಬ್ಲಡ್ ಪ್ರೆಷರ್ ಏನಿರುತ್ತೆ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಮತ್ತೆ ಹೃದಯ ಬಡಿತ ಏನಿದೆ ಸ್ವಲ್ಪ ಶಾಂತವಾಗಿ ನಡೀತಾ ಇರುತ್ತೆ, ಜೋರಾಗಿ ಬಡ್ಕೋತಾ ಇರಲ್ಲ, ನಿಧಾನವಾಗಿ. ಯಾಕಂದ್ರೆ ನಾವು ಮಲಗಿರ್ತೀವಲ್ವ, ಸೊ ಹಾರ್ಟಿಗೆ ತುಂಬಾ ಪ್ರೆಷರ್ ಹಾಕೋ ಅವಶ್ಯಕತೆ ಇರಲ್ಲ, ಎಲ್ಲ ನಿಧಾನವಾಗಿ ಹೃದಯ ಬಡಿತ ನಡೀತಾ ಇರುತ್ತೆ. ಇದು ಎರಡನೇ ಸ್ಟೇಜ್. ಮೂರನೇ ಸ್ಟೇಜ್ ಹೇಗಿರುತ್ತೆ, ಥರ್ಡ್ ಸ್ಟೇಜ್ ಆಫ್ ಸ್ಲೀಪ್ ಹೇಗಿರುತ್ತೆ ಅಂದ್ರೆ, ಮೂರನೇ ಹಂತದಲ್ಲಿ ಮೆದುಳು ಗಾಢವಾದ ನಿದ್ರೆನ ತಲುಪುತ್ತೆ. ಈ ಗಾಢವಾದ ನಿದ್ರೆಯಲ್ಲಿ ಆ ಮೆದುಳಿಂದ ಏನು ಡೆಲ್ಟಾ ವೇವ್ಸ್ ಅಂತ ಏನ್ ಅಂದ್ರೆ ನಿಧಾನವಾಗಿಸುವಂತ ಒಂದು ಪ್ರಕ್ರಿಯೆ. ಇದರಲ್ಲಿ ನಮ್ಮ ಏನ್ ಮನಸ್ಸನ್ನ ಏನಿರುತ್ತೆ ಶಾಂತಗೊಳಿಸೋದಕ್ಕೆ ಮೆದುಳು ಪ್ರಯತ್ನ ಪಡ್ತಾ ಇರುತ್ತೆ. ಅಂದ್ರೆ ನಮ್ಮ ಮೈಂಡ್ ಸ್ವಲ್ಪ ಶಾಂತವಾಗಿಡೋದಕ್ಕೆ ಮೆದುಳು ಪ್ರಯತ್ನ ಮಾಡ್ತಾ ಇರುತ್ತೆ. ಯಾಕಂದ್ರೆ ಮೆದುಳಿಗೂ ಸಹಿತ ರೆಸ್ಟ್ ಬೇಕಲ್ವಾ, ಅದಕ್ಕೆ. ಸೊ ಇದು ಮೂರನೇ ಹಂತ ಆಯ್ತು. ಇನ್ನು ನಾಲ್ಕನೇ ಹಂತದಲ್ಲಿ ಮನಸ್ಸು ಅಂದ್ರೆ ನಮ್ಮ ಮೈಂಡ್ ಏನಿರುತ್ತೆ, ಮೆದುಳು ಆಳವಾದ ನಿದ್ರೆಯನ್ನ ತಲುಪಿಬಿಟ್ಟಿರುತ್ತೆ. ಸೊ ಮೆದುಳಿನಿಂದ ಕೆಲವೊಂದು ವೇವ್ಸ್ ಅಂದ್ರೆ ನಮ್ಮ ಇಡೀ ಬಾಡಿಗೆ ನಮ್ಮ ಮೆದುಳೇ ತಾನೇ ಸಂದೇಶ ಕಳಿಸೋದು. ಹಾಗಾಗಿ ಒಂದು ರೆಸ್ಟ್ ತಗೊಳ್ಳುವಂತ ಒಂದು ಅಲೆಗಳನ್ನ ಅದು ಹೊರಹೊಮ್ಮಿಸುತ್ತೆ. ಹಾಗಾಗಿ ದೇಹ ಕೂಡ ನಿಧಾನವಾಗಿ ವಿಶ್ರಾಂತಿ ಪಡೆಯೋದಕ್ಕೆ ಶುರು ಮಾಡುತ್ತೆ. ಆವಾಗ ಹೃದಯ ಬಡಿತ ಈ ಸ್ಟೇಜ್ನಲ್ಲಿ ತುಂಬಾ ಕಡಿಮೆ ಆಗಿರುತ್ತೆ. ತುಂಬಾ ಅತಿಯಾದ ಹಾರ್ಟ್ ಬೀಟ್ಸ್ ಇರೋದಿಲ್ಲ, ತುಂಬಾ ವೇಗವಾಗಿ ಚಲಿಸೋದಿಲ್ಲ, ತುಂಬಾ ನಿಧಾನವಾಗಿ ಹಾರ್ಟ್ ಬೀಟ್ಸ್ ಇರುತ್ತೆ. ಉಸಿರಾಟ ಕೂಡ ತುಂಬಾ ನಿಧಾನವಾಗಿ ನಡೆಯುತ್ತೆ. ಸೊ ಹಾಗಾಗಿ ನಮ್ಮ ದೇಹದ ಟೆಂಪರೇಚರ್ ಕೂಡ ನಿಧಾನವಾಗಿ ಕಡಿಮೆ ಆಗಿರುತ್ತೆ. ಒಂದು ಹಂತಕ್ಕೆ ಬಂದು ನಿಲ್ಲುತ್ತೆ, ಪೂರ್ತಿ ಕಡಿಮೆ ಆಗೋದಿಲ್ಲ. ಯಾಕೆಂದ್ರೆ ಅವಾಗ ಹೃದಯ, ಮೆದುಳು, ನಮ್ಮ ದೇಹದ ಎಲ್ಲಾ ಅಂಗಾಂಗಗಳು ಸಹಿತ ರೆಸ್ಟ್ ತಗೊಳ್ಳುವಂತ ಸಮಯ ಅದು. ಈ ಸಮಯದಲ್ಲಿ ಪೂರ್ತಿಯಾಗಿ ನಮ್ಮ ದೇಹ ಮನಸ್ಸಿಗೆ ರೆಸ್ಟ್ ಸಿಗುತ್ತೆ. ಇದಾದ ಮೇಲೆ ಅಂದ್ರೆ ಇದು ಫೋರ್ತ್ ಸ್ಟೇಜ್. ಇದಾದ ಮೇಲೆ ಐದನೇ ಹಂತಕ್ಕೆ ಪ್ರವೇಶ ಆಗತ್ತೆ. ಐದನೇ ಹಂತದಲ್ಲಿ ಏನಾಗತ್ತೆ, ಒಂದು ಆರೋಗ್ಯಪೂರ್ಣವಾಗಿ ಈ ನಾಲ್ಕು ಹಂತಗಳು ಮುಗಿದ್ರೆ ಐದನೇ ಹಂತದಲ್ಲಿ ನಮಗೆ ಸಂಪೂರ್ಣವಾಗಿ ಕಣ್ಣು ಮುಚ್ಚಿದ್ರು ಕೂಡ ನಮಗೆ ಕನಸು ಬೀಳ್ತಾ ಇರುತ್ತೆ. ಅಂದ್ರೆ ನಾವು ಹಿಂದಿನ ದಿವಸ ಏನೆಲ್ಲ ಯೋಚನೆ ಮಾಡಿರ್ತೀವಿ, ಅಂದ್ರೆ ಸುಮಾರು ದಿವಸದಿಂದ ಏನ್ ಯೋಚನೆ ಮಾಡಿರ್ತೀವಿ, ಏನ್ ಯೋಚನೆ ಮಾಡಿರಲ್ಲ, ಮನ್ಸಲ್ಲಿ ಏನಿರುತ್ತೆ, ಏನ್ ಓದಿರ್ತೀವಿ, ಏನ್ ನೋಡಿರ್ತೀವಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಒಂದು ಮಿಕ್ಸ್ ಅಂಡ್ ಮ್ಯಾಚ್ ಆಗಿ ಒಂದ್ ಸ್ವಲ್ಪ ಕನಸು ಬೀಳುತ್ತೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಜಾಸ್ತಿ ಕನಸು ಬೀಳುತ್ತೆ. ಕನಸಲ್ಲಿ ಮಾತಾಡೋದು ಎಲ್ಲ ಇದೇ ಸ್ಟೇಜಲ್ಲಿ ನಡೆಯುತ್ತೆ. ವಯಸ್ಸಾದಾಗ ಈ ಕನಸು ಬೀಳೋದು ಸ್ವಲ್ಪ ಕಡಿಮೆ ಆಗತ್ತೆ. ಬಟ್ ಚಿಕ್ಕ ಮಕ್ಕಳಲ್ಲಿ, ಯಂಗ್ಸ್ಟರ್ಸ್ ಅಲ್ಲಿ ಈ ಕನಸು ಬೀಳೋದು ಜಾಸ್ತಿ. ಹಾಗಾದ್ರೆ ಈ ಸ್ಟೇಜಸ್, ಈ ನಿದ್ರೆಯಲ್ಲಿ ಬರುವಂತ ಸ್ಟೇಜಸ್ ನಮಗೆ ಹೇಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಈಗ ಇದನ್ನ ಎಕ್ಸ್ಪ್ಲೇನ್ ಮಾಡಿದಾಗ್ಲೇ ನಿಮಗೆ ಗೊತ್ತಾಯ್ತು ನಮ್ಮ ದೇಹ ಯಾವ ರೀತಿ ವಿಶ್ರಾಂತಿ ಮಾಡುತ್ತೆ ಅಂತ, ನಮ್ಮ ಮೆದುಳು ಕೂಡ ಯಾವ ರೀತಿ ವಿಶ್ರಾಂತಿ ಮಾಡುತ್ತೆ, ನಮ್ಮ ಹಾರ್ಟ್ ಕೂಡ ಯಾವ ರೀತಿ ವಿಶ್ರಾಂತಿ ಮಾಡುತ್ತೆ ಅಂತ. ಸೊ ಈ ಗುಣಮಟ್ಟದ ನಿದ್ರೆ, ಸೌಂಡ್ ಸ್ಲೀಪ್ ಅನ್ನೋದು ತುಂಬಾ ಇಂಪಾರ್ಟೆಂಟು ನಮ್ಮ ಆರೋಗ್ಯಕ್ಕೆ. ಹಾಗಾಗಿ ನಮಗೆ ಸೌಂಡ್ ಸ್ಲೀಪ್ ಬರ್ಬೇಕು ಅಂದ್ರೆ ನಾವು ಯಾವ ವಿಷಯಗಳನ್ನ ಅವಾಯ್ಡ್ ಮಾಡ್ಬೇಕು ಅಂದ್ರೆ, ನೀವು ಅಕಸ್ಮಾತ್ ಆಲ್ಕೋಹಾಲ್ ಅಥವಾ ಸಿಗರೇಟ್ ತುಂಬಾ ಸೇವನೆ ಮಾಡ್ತಾ ಇದ್ರೆ ಅದನ್ನ ತುಂಬಾ ಕಡಿಮೆ ಮಾಡ್ಬೇಕು. ಸ್ಪೆಷಲಿ ರಾತ್ರಿ ಹೊತ್ತು. ಕೆಲವರು ಸಾಮಾನ್ಯವಾಗಿ ಎಲ್ಲರೂ ರಾತ್ರಿ ಹೊತ್ತೇ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡ್ತಾರೆ. ಆದ್ರೆ ಅದು ನಮ್ಮ ಸ್ಲೀಪ್ ಸೈಕಲ್ಗೆ ಒಳ್ಳೇದಲ್ಲ, ನಮ್ಮ ದೇಹಕ್ಕೂ ಕೂಡ ಒಳ್ಳೇದಲ್ಲ. ಅದನ್ನ ಬಿಡ್ಬೇಕಾಗತ್ತೆ ಅಥವಾ ತುಂಬಾ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಕೆಫೆನ್ನ ಸೇವನೆ, ಕಾಫಿ, ಟೀ ಮತ್ತೆ ಚಾಕ್ಲೇಟ್ಸ್, ಈ ಕೆಫೆನ್ ಅಂಶ ಇರುವಂತ ಪದಾರ್ಥಗಳನ್ನ ಸಂಜೆ ಹೊತ್ತು ಸೇವನೆ ಮಾಡಬಾರ್ದು. ಮತ್ತೆ ಅತಿಯಾದ ಸೆಕೆ ಇರುವಂತ ಅಥವಾ ಅತಿಯಾದ ಥಂಡಿ ಇರುವಂತ ರೂಮ್ನಲ್ಲಿ ಮಲ್ಕೋಬಾರ್ದು. ಸ್ವಲ್ಪ ನಮಗೆ ಏನು ಹೊಂದಾಣಿಕೆ ಆಗುತ್ತೆ ಆ ಥರ ಟೆಂಪ್ರೇಚರ್ ಇರುವಂತ ಒಂದು ಜಾಗದಲ್ಲಿ ಮಲ್ಕೋಬೇಕು. ಇನ್ನೊಂದು, ನಮಗ್ ಸ್ವಲ್ಪ ಕಂಫರ್ಟಬಲ್ ಆಗಿ ಮಲ್ಕೋಬೇಕು. ಕೂತ್ಕೊಂಡು ಯಾವ್ದೋ ಸೊಟ್ಟ ಸೊಟ್ಟಿಗೆ ಮುದುರ್ಕೊಂಡು ಆ ರೀತಿ ಮಲ್ಕೋಬಾರ್ದು. ಕೆಲವ್ರು ಏನಂತಾರೆ, Sleep cycle ಅಂದ ತಕ್ಷಣ ನಾನು ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಬೆಳಗ್ಗೆ ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಆಮೇಲೆ ರಾತ್ರಿ ಸ್ವಲ್ಪ ಹೊತ್ತು ಎಚ್ಚರ ಇರ್ತೀನಿ, ಆ ರೀತಿ ಎಲ್ಲ ಹೇಳ್ತಾರೆ. ಅದು ಆ ರೀತಿ ಆಗೋದಿಲ್ಲ. ನಿಮ್ಮ ಇಡೀ Sleep cycle ಪೂರ್ತಿ ಆಗ್ಬೇಕು. ಒಂದಾದ್ಮೇಲೆ ಒಂದಂತ್ರ, ಒಂದಾದ್ಮೇಲೆ ಒಂದಂತ್ರ ಒಟ್ಟಿಗೆ ಅದು Sleep cycle complete ಆಗ್ಬೇಕು. ಅದರಿಂದ ನಿಮ್ಮ ಮನಸ್ಸು ಮತ್ತೆ ದೇಹಕ್ಕೆ ಕಂಪ್ಲೀಟ್ ಒಂದು ರೆಸ್ಟ್ ಅಂತ ಸಿಗತ್ತೆ. ನೀವು ಮದ್ ಮಧ್ಯ ಮದ್ ಮಧ್ಯ ಮಲ್ಕೋತಾ ಇದ್ರೆ, ಅಂದ್ರೆ ಕೆಲವ್ರು ಹೇಗ್ ಮಾತಾಡ್ತಾರೆ ಅಂದ್ರೆ, ನಾನು 9 ಅವರ್ಸ್ ಮಲ್ಕೊಂತೀನಿ, ಯಾಕಂದ್ರೆ ಬೆಳಗ್ಗೆ 1 ಅವರ್ ನಾನು ರೆಸ್ಟ್ ತಗೊಂತೀನಿ, ಮಧ್ಯಾಹ್ನ 1 ಅವರ್ ರೆಸ್ಟ್ ತಗೊಂತೀನಿ, ಅದಾದ್ಮೇಲೆ ಒಂದ್ 5 ಅವರ್ಸ್ ರೆಸ್ಟ್ ತಗೊಂತೀನಿ, ಅಲ್ಲಿ ನಂಗೆ 7 ಅವರ್ಸ್ ಆಗುತ್ತೆ, ಆ ರೀತಿ ವಾದ ಮಾಡ್ತಾರೆ. ಆದ್ರೆ ಆ ರೀತಿ ಆಗೋದಿಲ್ಲ. ನಮ್ಮ Sleep cycle complete ಆಗ್ಬೇಕು, ಅದು ತುಂಬಾ ಮುಖ್ಯ. ನೀವ್ ಎಷ್ಟ್ ಅವರ್ ಹಗ್ಲೊತ್ತೆಲ್ಲ ನಿದ್ದೆ ಮಾಡಿ, 1 ಅವರ್ ಬಿಟ್ಟು 1 ಅವರ್ ನಿದ್ದೆ ಮಾಡಿ, ಅದು ನಿಮ್ಮ Sleep cycle complete ಆಗೋದಿಲ್ಲ. ಹಾಗಾದ್ರೆ ಕೆಲವರು ರಾತ್ರಿ ನಿದ್ರೆ ಬರೋದಿಲ್ಲ. ಈಗ ಒಳ್ಳೆ ನಿದ್ರೆ, ಕ್ವಾಲಿಟಿ ಆಫ್ ಸ್ಲೀಪ್ ಇರ್ಬೇಕು ಅಂದ್ರೆ ಹೇಗೆ ನಿದ್ರೆ ಮಾಡ್ಬೇಕು ಅಂದ್ರೆ, ಸರಿಯಾಗಿ ಸ್ವಲ್ಪ ಕತ್ಲೆ ಕತ್ಲೆ ಇರುವಂಥ ರೂಮನ್ನ, ಅಂದ್ರೆ ನಿಮ್ಮ ರೂಮನ್ನ ಮಲಗೋ ಹೊತ್ತಿಗೆ ಸ್ವಲ್ಪ ಕತ್ಲೆಯಾಗಿಸಿ, ಲೈಟ್ ಹಾಕೊಂಡು ಮಲ್ಕೋಬೇಡಿ. ಮತ್ತೆ ಮಧ್ಯರಾತ್ರಿ ಪದೇ ಪದೇ ಎಚ್ಚರ ಆಗ್ತಾ ಇದ್ರೆ, ಅಂದ್ರೆ ಕೆಲವರಿಗೆ ಸಣ್ಣ ಸಣ್ಣದಕ್ಕೆ ಏನಾದ್ರು ಸ್ವಲ್ಪ ಹೆದರಿಕೆ ಆಗ್ಬಿಡುತ್ತೆ, ಆ ರೀತಿ ಏನಾದ್ರು ಆಗ್ತಾ ಇದ್ರೆ ನೀವು ಮಲಗ್ಬೇಕಾದ್ರೆ ಯಾವ್ದಾದ್ರು ಒಂದು ಶಾಂತವಾದ ಮ್ಯೂಸಿಕ್ ಏನಾದ್ರು ಕೇಳ್ಕೊಂಡ್ ಮಲ್ಕೊಳ್ಳಿ, ಪಾಸಿಟಿವ್ ಆಗಿರುವಂತದ್ದು ಏನಾದ್ರು ಕೇಳ್ಕೊಂಡ್ ಮಲ್ಕೊಳ್ಳಿ. ಮತ್ತಾಗ್ಲೇ ಮೆನ್ಷನ್ ಮಾಡ್ದಾಗೆ ಕೆಫೆನ್, ಆಲ್ಕೋಹಾಲ್ ಎಲ್ಲ ದೂರ ಇಡಿ. ಮತ್ತೆ ಈ ವ್ಯಾಯಾಮ ಎಲ್ಲ ಸಂಜೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಂಜೆ ತಡವಾಗಿ ಮಾಡಿದ್ರೆ ಏನಾಗುತ್ತೆ, ನಮ್ಮ ದೇಹಕ್ಕೆ ಒಂದು ಏನ್ ಸಿಗ್ನಲ್ ಹೋಗುತ್ತೆ ನಮ್ಮ ಮೆದುಳಿಗೆ ಅಂದ್ರೆ, ಈಗ ನಾನು ಎಚ್ಚರ ಆಗಿರ್ಬೇಕು ಅನ್ನೋ ರೀತಿ ಸಿಗ್ನಲ್ ಹೋಗ್ಬಿಡುತ್ತೆ. ಸೊ ನೀವು ಎಕ್ಸಸೈಸ್ ಆಗಿರ್ಬೋದು, ಸ್ವಲ್ಪ ಇಂಟೆನ್ಸ್ ವಾಕಿಂಗ್ ಆಗಿರ್ಬೋದು, ಅದನ್ನೆಲ್ಲ ಬೆಳಗ್ಗೆ ಟೈಮಿಗೆ ಇಟ್ಕೊಳ್ಳಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಒಂದು ಟೈಮ್ ಫಿಕ್ಸ್ ಇಡಿ. ನಿಮ್ಮ ಮಲಗುವಂತ ಏನ್ ಟೈಮ್ ಇದೆ, ಏಳುವಂತ ಟೈಮ್ ಇದೆ, ಯಾವಾಗ್ಲೂ ಒಂದು ಫಿಕ್ಸ್ ಇಡಿ. ಈ ವೀಕೆಂಡ್ಸ್ ಅಲ್ಲಿ ತುಂಬಾ ವ್ಯತ್ಯಾಸ ಆಗುತ್ತೆ, ಅದನ್ನ ಅತಿಯಾಗಿ ವ್ಯತ್ಯಾಸ ಮಾಡ್ಕೋಬೇಡಿ. ಒಂದು ಅಥವಾ ಅರ್ಧ ಗಂಟೆ ಆ ರೀತಿ ವ್ಯತ್ಯಾಸ ಇಟ್ಕೊಂಡ್ರು ಪರವಾಗಿಲ್ಲ, ತುಂಬಾ ವ್ಯತ್ಯಾಸ ಇಟ್ಕೋಬೇಡಿ. ಕೆಲವರು ವೀಕೆಂಡ್ಸ್ ಅಲ್ಲಿ ಮಧ್ಯಾಹ್ನ ಎದ್ದೇಳ್ತಾರೆ, ಕೆಲವ್ರು 12 ಗಂಟೆಗೆ, ಅಂದ್ರೆ ಮಧ್ಯಾಹ್ನ 12 ಗಂಟೆಗೆ ಎದ್ದೇಳ್ತಾರೆ. ಅಂದ್ರೆ ಶುಕ್ರವಾರ ಬಂದ ತಕ್ಷಣ ಹೆಂಗೂ ಶನಿವಾರ ರಜಾ ಇದೆ, 2 ಗಂಟೆ ತನಕ ಮೂವಿ ನೋಡೋದು, 3 ಗಂಟೆ ತನಕ ಮೂವಿ ನೋಡೋದು, ಆ ರೀತಿ ಮಾಡಿದ್ರೆ ನಿಮ್ಮ ಮೆದುಳಿಗೆ ಕನ್ಫ್ಯೂಸ್ ಆಗೋಗುತ್ತೆ ಒಂದು ಟೈಮ್ ಫಿಕ್ಸ್ ಮಾಡಕ್ಕೆ. ಸೊ ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ನಿದ್ರೆ ಸಮಯ ಕೂಡ ತುಂಬಾ ಮುಖ್ಯ. ಇದನ್ನ ಹೋದ್ ವಿಡಿಯೋದಲ್ಲಿ ಸಹ ಮೆನ್ಷನ್ ಮಾಡಿದ್ದೀನಿ ಅನ್ಸುತ್ತೆ. ತುಂಬಾ ಚಿಕ್ಕ ಮಕ್ಕಳಿಗೆ, ಅಂದ್ರೆ ಈ ಹುಟ್ಟಿದಾಗಿಂದ, ಅಂದ್ರೆ ಶಿಶುಗಳು, ಅಂದ್ರೆ 1 ವರ್ಷದ ಒಳಗಿನ ಮಕ್ಕಳಿಗೆ 16 ಗಂಟೆಗಳ ಕಾಲ ನಿದ್ರೆ ಬೇಕಾಗುತ್ತೆ. ಮತ್ತೆ 4 ವರ್ಷದ ಮೇಲ್ಪಟ್ಟ ಎಲ್ಲ ಮಕ್ಕಳಿಗೆ ಒಂದು 12 ಗಂಟೆಗಳ ಕಾಲ ನಿದ್ರೆ ಬೇಕಾಗತ್ತೆ. ಒಂದೊಂಚೂರು ದೊಡ್ಡ ಮಕ್ಕಳಿಗೆ, ಒಂದು 8 ವರ್ಷ ಆದ್ಮೇಲಿಂತ ಮಕ್ಕಳಿಗೆ ಒಂದು 10 ಗಂಟೆಗಳ ಕಾಲ ನಿದ್ರೆ ಬೇಕಾಗತ್ತೆ. ವಯಸ್ಕರಿಗೆ ಅಂದ್ರೆ ಅಡಲ್ಟ್ಸಿಗೆ ಅವರಿಗೆ ಒಂದು 6ರಿಂದ 7 ಗಂಟೆಗಳ ಕಾಲ ಸಮರ್ಪಕವಾಗಿ ನಿದ್ರೆ ಬೇಕಾಗತ್ತೆ. ಇನ್ನು ಕೆಲವರಿಗೆ ರೆಸ್ಟ್ ಬೇಕು ಅನ್ನೋರು ಇನ್ನೂ 1 ಅವರ್, ಅದು ಡಿಪೆಂಡ್ ಆಗುತ್ತೆ ಅವ್ರವ್ರ ದೇಹದ ಮೇಲೆ, ಅವ್ರವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಇಡೀ ದಿನ ಅನ್ನೋದ್ರ ಮೇಲೆ. ಒಂದೇ ಫಿಕ್ಸ್ ಅಂತ ಇರಲ್ಲ. ಈಗ ನಾವು ಜಾಸ್ತಿ ಶ್ರಮ ಪಟ್ಟಿದ್ದ ದಿವಸ ಜಾಸ್ತಿ ನಿದ್ರೆ ಬೇಕಾಗುತ್ತೆ, ಕಡಿಮೆ ಇದ್ದಿದ್ದ ದಿವಸ ಕಡಿಮೆ ನಿದ್ರೆ ಬೇಕಾಗುತ್ತೆ. ಇನ್ನೂ ಒಂದು ನೀವು ಅಬ್ಸರ್ವ್ ಮಾಡಿದ್ರೆ, ನೀವು ತುಂಬ ಖುಷಿಯಾಗಿದ್ದಿದ್ದ ದಿನ ನೀವು ಕಡಿಮೆ ನಿದ್ದೆ ಮಾಡ್ತೀರಾ. ಅದೇ ತುಂಬ ಸ್ಟ್ರೆಸ್ ತಗೊಂಡಿದ್ದ ದಿನ, ತುಂಬ ಬೇಜಾರಾಗಿದ್ದ ದಿನ ನಿಮಗೆ ನಿದ್ರೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಇದು ನನ್ನ ಅಬ್ಸರ್ವೇಷನು, ಅಂದ್ರೆ ನನ್ನ ಅನುಭವಕ್ಕೆ ಬಂದಿದ್ದು. ನಾನು ತುಂಬ ಖುಷಿಯಾಗಿದ್ದಾಗ ನಂಗೆ ಭಾಳ ನಿದ್ರೆ ಬೇಕಾಗಲ್ಲ.
ಅದೇ ಯಾವುದಾದ್ರೂ ವಿಷಯಕ್ಕೆ ಸ್ಟ್ರೆಸ್ ಆಯಿತು, ನಾನು ಅಂದ್ಕೊಂಡಿದ್ದ ಕೆಲಸ ಆಗಲಿಲ್ಲ ಅಂದರೆ ಅವತ್ತು ಒಂದು ಸ್ವಲ್ಪ ನಿದ್ರೆ ಜಾಸ್ತಿ ಬಂದ್ಬಿಡುತ್ತೆ. ಸೊ ಇದಿಷ್ಟು ಸ್ಲೀಪ್ ಸೈಕಲ್ಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ನು. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಇರ್ಬೋದು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much for watching.